ಹಳಿ ಶೀರಿ ಉಟ್ಟು ಕಲ್ಯಾಣಕ್ಕೆ ಹೋಗ್ಬೇಕಂತ ಇಚ್ಛಾ ಮಾಡಿಕೊಂಡ ಕಲ್ಯಾಣ ಮಾರ್ಗವಾಗಿ ಸೊಲ್ಲಾಪುರಕ್ಕೆ ಬಂದಾಳ. ನಿನ್ನೆ ಸೊಲ್ಲಾಪುರಕ್ಕೆ ಎಲ್ಲಿ ಬಂದಾಳಂತ ಕೇಳಿದ್ರೆ, ಸೊಲ್ಲಾಪುರ ಗ್ರಾಮದ ದೇವರಾಗಿರತಕ್ಕಂಥ ಮಲ್ಲಿಕಾರ್ಜುನ ದೇವರ ಗುಡಿಯಾಗ ಬಂದು ವಸ್ತಿ ಮಾಡ್ಯಾಳ. ಮಲ್ಲಿಕಾರ್ಜುನ ದೇವರ ಗುಡಿಯಾಗ ಬಂದು ವಸ್ತಿ ಮಾಡ್ಯಾಳ. ವಿಶ್ರಾಂತಿ ಪಡ್ಕೊಂಡ ಮತ್ತ ಮುಂಜಾನೆದ್ದು ಹೋಗಬೇಕಂತ ಮಲ್ಲಿಕಾರ್ಜುನ ದೇವರ ಗುಡಿಯಾಗ ಕೂತಾಳ. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರ, ಆ ಸೊಲ್ಲಾಪುರದೊಳಗ ಸಿದ್ದರಾಮ ಕೆರಿ ಕಟ್ಸಕ್ ಪ್ರಾರಂಭ ಮಾಡಿದ. ಅವ ಸಿದ್ದರಾಮ ಒಂದು ಘೋಷಣೆ ಮಾಡಿದ್ದ. ಏನು ಘೋಷಣೆ ಮಾಡಿದ್ದ ಅಂದ್ರ, ಸೊಲ್ಲಾಪುರ ತುಂಬಾ ಡಂಗೂರು ಸಾರಿದ್ದ. ಏನಂತ ಸಾರಿದ್ದ ಅಂದ್ರ, ಈ ಸೊಲ್ಲಾಪುರಕ್ಕೆ ಯಾರೇ ಬರ್ಲಿ, ಬಂದವರೆಲ್ಲ ಕೆರೆ ಕೆಲಸಕ್ಕೆ ಬರಬೇಕು. ಬರೇ ಊರ ಜನ ಅಟ್ಟೆ ಅಲ್ಲ, ಪರ ಊರ್ದವ್ರು ಯಾರೇ ಬಂದ್ರು ಬಿ ಕೂಡ ಅವರು ಕೂಡ ಬಂದವರು ಕೆರೆ ಕೆಲಸಕ್ಕೆ ಬರಬೇಕಂತ ಹಿಂಗ ಡಂಗುರು ಸಾರಿದ್ದ. ಅವ ಕೈಯಾಗಿರ್ತಕ್ಕಂಥ ಆ ಆಳ ಮಕ್ಕಳಿಗೆ ಹೇಳ್ತಿದ್ದ ಸಿದ್ದರಾಮ ಕೆಲಸ ಮಾಡೋರಿಗೆ, ಪಾ ಈ ನಮ್ಮ ಸೊಲ್ಲಾಪುರದೊಳಗ ಯಾವ ಗುಡಿಯಾಗರೆ ಅಕಸ್ಮಾತ್ ಪರ ಊರವ್ರು ಬಂದ ಇಲ್ಲಿ ವಸ್ತಿ ಮಾಡಿದ್ರಂದ್ರ ಅವ್ರಿಗೆ ಸಹಿತ ಕೆರೆ ಕೆಲಸಕ್ಕೆ ಕರ್ಕೊಂಬರ್ರಿ ಅಂತ ಸಿದ್ದರಾಮ ಇದು ಘೋಷಣೆ ಮಾಡಿದ್ದ. ಒಬ್ಬ ಮನುಷ್ಯ ಹೋದ ಗುಡ್ಯಾಗ, ಯಾವ ಗುಡ್ಯಾಗ ಯಾರ್ಯಾರು ಬಂದಾರ ಅಂತ ಹುಡುಕ್ಯಾಡಕತ್ತಾರ. ಒಬ್ಬ ಮನುಷ್ಯ ಮಲ್ಲಿಕಾರ್ಜುನ ಗುಡಿಗೆ ಬಂದ ನೋಡಿದ್ರಾಗ ದಾನಮ್ಮ ತಾಯಿ, ಅದೇ ಲಿಂಗಮ್ಮ ತಾಯಿ ಗುಡಿ ಒಳಗ ಬಂದು ಕೂತಾಳ. ಗುಡಿ ಒಳಗ ಬಂದು ಕೂತಾಳ. ಅವಾಗ ಬಂದ ಮನುಷ್ಯ ತಾನ, ಯವಾ ತಾಯಿ, ನಮ್ಮ ಒಡೆಯನಾಗಿರ್ತಕ್ಕಂಥ ಸಿದ್ದರಾಮ ಒಂದು ಜೈಘೋಷ ಮಾಡ್ಯಾನ, ಒಂದು ಘೋಷಣೆ ಮಾಡ್ಯಾನ. ಏನ್ ಮಾಡ್ಯಾನಂದ್ರ, ಯಾವೂರ ಪರ ಊರ ಭಕ್ತರ ನಮ್ಮ ಗ್ರಾಮದ ಯಾವುದೇ ಗುಡಿ ಒಳಗೆ ಬಂದ್ರ ಅವರಿಗೆ ಕೆರೆ ಕೆಲಸ ಕರ್ಕೊಂಬಾ ತವ ಅಪ್ಪಣೆ ಮಾಡ್ಯಾನ. ಅದಕ್ಕಾಗಿ ನಾ ನಿನಗ ನಮ್ಮ ಕೆರೆ ಕೆಲಸಕ್ಕೆ ಕರ್ಕೊಂಡು ಹೋಗ್ತೀನಿ ನಡಿ ಅಂತ ಆ ತಾಯಿಗೆ ಲಿಂಗಮ್ಮ ಕೇಳ್ತಾನ. ಅವಾಗ ಲಿಂಗಮ್ಮ ತಾಯಿ ಹೇಳ್ತಾಳ, ನಾ ನಿಮ್ಮ ಒಡೆಯ ಸಿದ್ದರಾಮನ ಕೆಲಸಕ್ಕೆ ಬಂದಕ್ಕೆಲ್ಲ, ನನ್ನ ಕೆಲಸ ಕಲ್ಯಾಣ ಪಟ್ಟಣದೊಳಗದ, ನಾ ಕಲ್ಯಾಣ ಪಟ್ಟಣಕ್ಕೆ ಹೊರಟಕ್ಕೆದಿನ ಕರೆ ನಿಮ್ಮ ಸಿದ್ದರಾಮನ ಕೆಲಸಕ್ಕೆ ನಾ ಬರಂಗಿಲ್ಲತ್ತಾಳ. ಸಿದ್ದರಾಮನ ಕೆಲಸಕ್ಕೆ ನಾ ಬರಂಗಿಲ್ಲತ್ತಾಳ. ಅವಾಗ ಯವಾ ಒಂದು ಪ್ರತಿಜ್ಞೆ ಮಾಡ್ಯಾನ, ಬಂದವ್ರು ಈ ಕೆರೆ ಕೆಲಸಕ್ಕೆ ಬರ್ಬೇಕಂತ. ಅಕಸ್ಮಾತ್ ಕೆರೆ ಕೆಲಸ ಮಾಡಕ್ ಬರ್ಲಾರ್ದವ್ರು ಈ ಊರಾಗೆ ಇರಿಸ್ಕೊಡ್ಬ್ಯಾಡ್ರಿ ಅವ್ರಿಗೆ ಅಂತ ಹೇಳ್ಯಾನ, ಎರಗುಡ್ಬ್ಯಾಡ್ರಿ ಅಂತ ಹೇಳ್ಯಾನ.
ಏ ಆ ಹುಡುಗರಿಗೆ ಎಬ್ಬಿಸ್ಬಿಡ್ರಿ, ಅವು ಒಟ್ಟು ಕೈ ಎಬ್ಬಿಸ್ಬಿಡು. ಅವು ಒಟ್ಟು ಕೆಡ್ಸಕತ್ತಾವ. 3 ದಿವಸ ಆಯ್ತು ನೋಡ್ತೇವೆ, ನಮಗ ತಲೆ ಬ್ಯಾಸರ ಆಗ್ಯದ. ಏ ತಂಗಿ ಹೇಳು, ಅವಕ್ ಹಿಂದೆ ಕೂಡಿಸ್ಬಿಡ್ರಿ ಪೂರಾ ವೈರ್ ಹಿಂದೆ ಎಬ್ಬಸ್ರಿ ಎಬ್ಬಸ್ರಿ ಪೂರಾ ಅವು. ಯವ್ವ ನೀವು ದೊಡ್ಡವ್ರು ಮುಂದಕ್ಕೆ ಬರ್ರಿ, ತಾಯಿ ನೀವು ಮುಂದಕ್ಕೆ ಬರ್ರಿ, ಈ ಕಡೆ ಮುಂದಕ್ಕೆ ಬರ್ರಿ ನೀವು. ಏ ಎಬ್ಬಸ್ರಿ ಆ ಹುಡುಗರಿಗೆ ಎಬ್ಬಸ್ ಎಬ್ಬಸ್ರಿ ಎಬ್ಬಸ್ರಿ, ಇವಕ್ಕೆ ಎಬ್ಬಸ್ರಿ, ಅವಕ್ಕೆ ಎಬ್ಬಸ್ರಿ. ಬೇಕಾದಂಗ ಅಣ್ಣನ ಮನೆಗೆ ಹೋಗಂಗ ಅಯ್ಯವ ಹಂಗದಾವ ನೋಡವ್, ಎಷ್ಟು ಹೇಳಿದ್ರೆ ಕೇಳಲ್ಲ. ವಿಷಯ ಕಡೆ ಲಕ್ಷ್ಯ ಇರ್ಬೇಕು. ಎಲ್ಲಿ ಆ ಮನುಷ್ಯ ಹೇಳಕತ್ತಾನ ಲಿಂಗಮ್ಮ ತಾಯಿಗವ, ನಮ್ಮ ಒಡೆಯನಾಗಿರ್ತಕ್ಕಂಥ ಸಿದ್ದರಾಮ ಕೆರೆ ಕೆಲಸಕ್ಕೆ ಬಾ ಅಂದಾನ, ಏನ ಬರ್ತೀಯೋ ಏನ ಊರು ಬಿಟ್ಟು ಹೋಗ್ತೀಯೋ, ಎರಡರದಾಗ ಒಂದು ಮಾಡ್ಬೇಕು. ಇಲ್ಲಿ ಇದ್ದವ್ರು ಕೆರೆ ಕೆಲಸಕ್ಕೆ ಬರಬೇಕು ಒಂದ್, ಇಲ್ಲಾಂದ್ರೆ ಈ ಸೊಲ್ಲಾಪುರ ಬಿಟ್ಟು ಹೋಗ್ಬೇಕು. ಅವಾಗ ಆ ತಾಯಿ ಅತ್ತಾಳ, ನಿಮ್ಮ ಒಡೆಯನ ಬಳಿ ನಮಗೆ ಕೆಲಸ ಇಲ್ಲ, ನಾನು ಕೆಲಸ ಕಲ್ಯಾಣ ಪಟ್ಟಣಕ್ಕದ, ನಾ ಈ ಊರ್ ಬಿಟ್ಟು ಹೋಗ್ತೀನಪ್ಪ, ಆದ್ರೂ ಒಂದು ಕೆಲಸ ಮಾಡೋತ್ತ ಅವ ಬಂದವನಿಗೆ ಹೇಳ್ತಾಳ ಆ ತಾಯಿ ಲಿಂಗಮ್ಮ. ಏನದು ಹೇಳ್ತಾಯಿ ಅಂದ. ಏನಿಲ್ಲ, ನನ್ನ ಗಂಟು ಮೂಟೆ ಇವೆಲ್ಲ ಬಾಳ ಅದಾವ, ಸ್ವಲ್ಪ ನಿಮ್ಮ ಊರು ಸೊಲ್ಲಾಪುರ ಸೀಮೆ ದಾಟಿ ಊರು ಹೊರಗ ಅಲ್ಲಿ ಒಂದು ಗಿಡದ ಬುಡಕ್ ಒಯ್ದಿಡು, ಆ ಕಡೆ ನಾ ಮತ್ ಸಣ್ಣಗೆ ಹತ್ಕೊಂಡು ಹೋಗ್ತೀನಿ ಅಂದಳು. ಆ ಆಯಿ ನೀ ಎಲ್ಲ ಇವು ಕಟ್ಟಿಡು, ನಾ ಹೋಗಿ ಬರ್ತೇನಂತ ಅವ ಹೇಳಿ ಹೋದ. ಅವ ಹೇಳಿ ಹೋದ, ಬರ್ಲಿಲ್ಲ. ಈ ತಾಯಿ ಹೋಗ್ಬೇಕಂತ ಕಾಯ್ಲಕತ್ತಾಳ, ಗಂಟು ಮೂಟೆ ವಜ್ಜದಾವ ಅಂತ ಕಾಯ್ಕೊಂಡು ಕೂತಾಳ. ಮಲ್ಲಿಕಾರ್ಜುನ ಗುಡ್ಯಾಗ ಹಿಂಗ ಕೂತಾಳ. ಆ ಮುಪ್ಪ ವಯಸ್ಸಿನವಾಗಿ ಒಬ್ಬ ಮುದುಕ ಮನುಷ್ಯ ಬಂದ. ಮುದುಕ ಮನುಷ್ಯ ಬಂದ ಅವಾಗ ಕೇಳ್ತಾಳ ಲಿಂಗಮ್ಮ ತಾಯಿ, ಅಪ್ಪ ಇಲ್ಲಿ ಬರ್ರಿ ಅಂದಳು. ಯಾಕೆ ತಾಯಿ ಅಂದ. ಏನಿಲ್ಲ, ನನ್ನ ಗಂಟು ಮೂಟೆ ಇವು ಸ್ವಲ್ಪ ವಜ್ಜ ಆಗ್ಯಾವ, ಇವು ಸ್ವಲ್ಪ ತಗೊಂಡು ಒಯ್ದ ನಿಮ್ಮ ಊರ ಅಚ್ಚ ಕಡೆಗೆ ಆ ಒಂದು ಗಿಡದ ಬುಡಕ್ಕೆ ಇಟ್ಟು ಬಿಡು, ನಾ ಆ ಕಡೆ ತಗೊಂಡು ಹೋಗ್ತೀನಿ ಅಂದಳು. ಅವಾಗ ಇವ ಮುದುಕ ಮನುಷ್ಯ ತಾನ, ಯವ್ವ ಇವು ಹೆಗಲ ಮ್ಯಾಲ ಇವು ತಗೊಂಡು ನಾನು ಒಯ್ತೀನಿ ಇಲ್ಲ ತಲ್ಲ, ಹೆಗಲ ಮ್ಯಾಲ ತಗೊಂಡು ಒಯ್ತೀನಿ ಇಲ್ಲ ಅಂದ್ರೆ ಅಥವಾ ನೆತ್ತಿ ಮ್ಯಾಲ ತಗೊಂಡು ಒಯ್ತೀನಿ ಇಲ್ಲ ತಲ್ಲ, ಆದ್ರ ನೀ ನನಗೆ ರೊಕ್ಕ ರೂಪಾಯಿ ಏನು ಕೊಡಬೇಡ, ನಿನ್ನ ಕೈ ಮ್ಯಾಲ ನನಗೆ ದ್ವಾಸೆ ಉಣ್ಬೇಕನ್ನೋ ಆಸೆ ಆಗ್ಯದ, ನೀ ದ್ವಾಸೆ ಮಾಡಿ ಉಣಿಸ್ತಿದ್ದೆ ಅಂದ್ರ ಇದು ಗಂಟು ಮೂಟೆ ಒಯ್ದು ಇಟ್ಟು ಬರ್ತೀನಿ ಅಂದ. ಗಂಟು ಮೂಟೆ ಒಯ್ದಿಟ್ಟು ಬರ್ತೀನಂದ. ಅವಾಗ ಈ ತಾಯಿ ಅತ್ತಾಳ, ಯಪ್ಪ ನನ್ನ ಕೈ ಮ್ಯಾಲ ಉಣ್ಬೇಕಂತ ನಿನ್ನ ಅಪೇಕ್ಷೆ ಆಗಿತ್ತಂದ್ರ ನಾ ಮಾಡಿ ಉಣಿಸ್ತೀನಪ್ಪ, ಈಗ ಇವು ಗಂಟು ಮೂಟೆ ತಗೋ, ಅಲ್ಲೇ ಊರೂರು ಹೋಗಿ ನಿನಗೆ ಮಾಡಿ ಉಣಿಸ್ತೀನಂತ ಲಿಂಗಮ್ಮ ತಾಯಿ ಆ ಮುದುಕ ಮನುಷ್ಯ ಹೇಳಿದಾಗ ಅವ ಗಂಟ ತಗೊಂಡ ತಲೆ ಮ್ಯಾಲ ಇಟ್ಟುಕೊಂಡ ಮುಂದಾದ, ಲಿಂಗಮ್ಮ ತಾಯಿ ಹಿಂದಾದಳು. ಊರ ಹೊರಗ ಹೋಗಿ ಒಂದು ಗಿಡದ ಬುಡಕ ಗಂಟು ಇಳಿಸ್ರ, ಯವ್ವ ನಿನ್ನ ಗಂಟ ನಾ ಇಟ್ಟೀನಿ, ನನ್ನ ದ್ವಾಸೆ ಮಾಡಿ ಉಣಸ್ ನಾ ಹೋಗ್ತೀನಂದ.
ಅವಾಗ ಲಿಂಗಮ್ಮ ತಾಯಿ ತನ್ನ ದಿವ್ಯ ಜ್ಞಾನ ದೃಷ್ಟಿದಿಂದ ತನ್ನ ಕಣ್ಣು ತೆರೆದ್ರೆ ಸಾಕು, ಎಲ್ಲ ಹಿಟ್ಟುನು ಮಾರಿ ಮುಂದೆ ಬತ್ತು, ಎಲ್ಲಾನು ಮಾರಿ ಮುಂದೆ ಬತ್ತು. ಅವಾಗ ಮೂರು ಒಲಿಗುಂಡ ಹೂಡಿ ಆ ತಾಯಿ ಏನ್ ಮಾಡ್ತಾಳ, ಅವನಿಗೆ ದ್ವಾಸೆ ಮಾಡಿ ಉಣಿಸ್ತಾಳ. ಇವ ದ್ವಾಸೆ ಒಂದ್ ಅಲ್ಲ, 10 ದ್ವಾಸೆ ತಿಂದಿವ. 10 ದ್ವಾಸೆ ತಿಂದ, ಯವ್ವ ಎಷ್ಟು ರುಚಿ ಮಾಡಿ ತಾಯಿ, ನಿನ್ನ ಕೈಯಾರೆ ಅದಕ್ಕೆ ಉಣ್ಬೇಕಂತ ನಾ ಇಚ್ಛಾ ಮಾಡೀನಿ ಅಂತ ಹೇಳಿ ಎಷ್ಟು ಅಂದವನೇ ನೀರು ಕುಡಿದು ಎದ್ದ. ತಾಯಿ ಹೊಳ್ಳಿ ನೋಡೋದ್ರಾಗ ಪಟ್ನೆ ಮಾಯ ಆಗಿ ಯಾರಿದ್ರವ ಕಂಟು ಹೊತ್ಕೊಂಡು ಬಂದಾವ. ಅವ ಮುದುಕ ಮನುಷ್ಯ ಅಲ್ಲವ, ಸಾಕ್ಷಾತ್ ಶಿವನೇ ಆಕಿನ ಗಂಟು ಹೊರಲಾಕ ಬಂದಿದ್ದ, ಆಕಿನ ಗಂಟು ಹೊರಲಾಕ ಬಂದಿದ್ದ. ಎಟ್ಟಂದ್ರೆ ಮಾಯಾಗಿ ಹಾದ. ಲಿಂಗಮ್ಮ ತಾಯಿ ಇಲ್ಲೇ ಗಿಡದ ಬುಡಕ್ ಕೂತಾಳ. ಮರ್ದಿನ ಮುಂಜಾನೆ ಅದು ಸಿದ್ದರಾಮ ಮಲ್ಲಿಕಾರ್ಜುನ ಲಿಂಗಕ್ಕ ಅಭಿಷೇಕ ಮಾಡ್ಬೇಕಂತ ಶೀತಾಳ ನೀರು ತಂದ ಸಿದ್ದರಾಮ ಲಿಂಗ ತೊಳಿಲಕತ್ತಾನ ಶೀತಾಳ ನೀರ್ಲೆ. ಅವಾಗ ಲಿಂಗದೊಳಗ ಶಿವ ಮಾತಾಡ್ದನಂತ. ಏನಂತ ಮಾತಾಡ್ದ? ಸಿದ್ದರಾಮ, ನನ್ನ ನೆತ್ತಿ ಬ್ಯಾನೆ ಆಗ್ಯದಪ್ಪ, ಸ್ವಲ್ಪ ಸಾವಕಾಶ ತೊಳಿ ಅಂದತ್ತ. ಸಾಕ್ಷಾತ್ ಪರಮಾತ್ಮ ಲಿಂಗದೊಳಗ ಮಾತಾಡಕತ್ತಾನ. ಸಿದ್ದರಾಮ ತನ ಯಾರು ಮಾತಾಡಕತ್ತಿರ್ಬೇಕಂತ ಹಿಂದ ಮುಂದ ಮಗ್ಗಲ ಎಲ್ಲಾ ಕಡೆ ನೋಡ್ತಾನ, ಯಾರೂ ಕಾಣಿಸಲಿಲ್ಲ. ಮತ್ತೊಮ್ಮ ಅದೇ ಲಿಂಗದೊಳಗೆ ಶಬ್ದ ಬತ್ತಂತಪ್ಪ, ಸಿದ್ದರಾಮ ನನ್ನ ತಲಿ ಬ್ಯಾನೆ ಆಗ್ಯದೋ, ಸ್ವಲ್ಪ ಸಾವಕಾಶ ತೊಳಿ ಅಂದಾಗ ಅವಾಗ ಸಿದ್ದರಾಮ ಕೇಳ್ತಾನ, ಅಪ್ಪ ಪರಮಾತ್ಮ ನಿನ್ನ ತಲಿ ಯಾಕೆ ಬ್ಯಾನೆ ಆಗ್ಯದಪ್ಪ, ನಿನ್ನ ತಲೆ ಯಾಕೆ ಬ್ಯಾನೆ ಆಗ್ಯದ, ಏನ ಕಾರಣಕ್ಕ ನಿನ್ನ ತಲೆ ಬ್ಯಾನೆ ಆಗ್ಯದ ಹೇಳು ಅಂದಾಗ ಅವಾಗ ಆ ಶಿವ ಲಿಂಗದೊಳಗೆ ಹೇಳ್ತಾನಪ್ಪ, ನಿನ್ನಿನ ದಿವಸ ಆ ನನ್ನ ಗುಡಿಗೆ ಆ ಉಮರಾಡಿದ ಒಂದು ಮುದುಕಿ ಬಂದಿತ್ತು, ಆಕಿನ ಗಂಟ ತಲೆ ಮೇಲೆ ಹೊತ್ಕೊಂಡು ಹೋಗಿನಿ, ಅದಕ್ಕಾಗಿ ಅದು ಭಾರಾಗಿ ನನ್ನ ತಲೆ ನಟ್ಟದ ಅಂತೇಳಿ ನನ್ನ ತಲೆ ಬ್ಯಾನೆ ಆಗ್ಯದ, ಅದಕ್ಕಾಗಿ ಸಾವಕಾಶ ತೊಳಿ ಎತ್ತಿದ್ನಂತ ನೋಡು ಪರಮಾತ್ಮ, ಸಾವಕಾಶ ತೊಳಿ ಎತ್ತಿದನಂತ. ಏನು ಶಕ್ತಿ ಅಲ್ರಿ, ಏನು ಶಕ್ತಿ ಅಲ್ರಿ. ಆದಿಶಕ್ತಿ ಲಿಂಗಮ್ಮ ತಾಯಿ ಗಂಟ ತಲೆ ಮ್ಯಾಲ ಹೊತ್ತುಕೊಂಡ ಒಯ್ದು ಊರ ಹೊರಗಿನ ಗಿಡದ ಬುಡಕ್ಕಿಟ್ಟಾನ. ಅವನ ತಲಿ ಬ್ಯಾನೆ ಆಗ್ಯದ ಅಂತ ಲಿಂಗದೊಳಗೆ ಸಿದ್ದರಾಮ್ಗೆ ಹೇಳ್ದ. ಸಿದ್ದರಾಮ ತಾನ ಅಂತ ಆದಿಶಕ್ತಿ ಪಾರ್ವತಿ ಅವತಾರ ಕೊಟ್ಟ ಬಂದಕ್ಕಿನ್ನ ನಾನು ಅಪಮಾನ ಮಾಡದಲ್ಲ ಅಂತೇಳಿ ತಿಳ್ಕೊಂಡ ಸಿದ್ದರಾಮ ಅಲ್ಲೇ ತೊಳೆಯುವ ಲಿಂಗ ತೊಳೆಯೋದು ಬಿಟ್ಟ ದಿಗ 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 ಓಡ್ಕೋತ ಹೋದ. ಎಲ್ಲದ ಲಿಂಗಮ್ಮ ತಾಯಿ ಅಂತೇಳಿ ಹೋಗಿ ಹುಡುಕ್ಯಾಡೋದ್ರೊಳಗಾಗಿ ಲಿಂಗಮ್ಮ ತಾಯಿ ಗಿಡದ ಬುಡಕ ಕೂತಿದ್ದಳು. ಅವಾಗ ಹೋಗಿ ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ, ಯವ್ವಾ ನಿನ್ನಿನ ದಿವಸ ನಾನು ತಪ್ಪು ಮಾಡ್ದ ತಾಯಿ, ನಿನ್ನಿನ ದಿವಸ ನಾನು ತಪ್ಪು ಮಾಡ್ದ ತಾಯಿ, ಯವ್ವ ನನ್ನ ತಪ್ಪ ಮನ್ನಿಸಿ, ನನ್ನ ತಪ್ಪ ಕ್ಷಮಿಸಿ ಹೊಳ್ಳಿ ನಮ್ಮ ಗ್ರಾಮಕ್ಕೆ ಬಂದ ನನ್ನ ಮನೆಯೊಳಗ ಪ್ರಸಾದ ಮಾಡಿ ಬರಕತ್ತಿ ನಡಿ ತಾಯಿ ಅಂತ ಸಿದ್ದರಾಮ ತಾಯಿ ಪಾದಕ್ಕೆ ಬಿದ್ದು ಬೇಡಕತ್ತಾನ. ಅವಾಗ ತಾಯಿ ಅತ್ತಾಳ, ಲಿಂಗ ಇಲ್ಲದ ಬವಿಗಳ ಮನೆಗೆ ಬರಂಗಿಲ್ಲ.
ಲಿಂಗ ಇಲ್ಲದ ಭವಿಗಳ ಮನೆಗೆ ನಾ ಬರಂಗಿಲ್ಲ. ಅವಾಗ ಸಿದ್ದರಾಮ ತನ್ನ ತಾಯಿ, ನಂದು ತಪ್ಪಾತವ, ಕ್ಷಮಾ ಮಾಡು, ನನ್ನ ಮನೆಗೆ ಬಂದು ಸ್ವಲ್ಪ ಪ್ರಸಾದ ಮಾಡಿ ಹೋಗಂತ ಸಿದ್ದರಾಮ ತಾನ. ಇವಾಗ ನಾನು ಹೇಳಿದಪ್ಪ, ಲಿಂಗ ಇಲ್ಲದ ಭವಿಗಳ ಮನೆಗೆ ನಾನು ಬರುವುದಿಲ್ಲ. ಯಾರ ಲಿಂಗ ಧಾರಣ ಮಾಡ್ಕೊಂಡಿರ್ತಾರ ನೋಡು, ಅವ್ರ ಮನೆಗೆ ಕರೀಲಾರ್ದೆ ಹೋಗ್ತೀನಿ. ನಾವು ಹಳ್ಳಿ ಬರೋದ್ರ ಕಲ್ಯಾಣಕ್ಕೆ ಹೋಗಿ ಬರೋದ್ರೊಳಗ ನೀ ಲಿಂಗ ಧಾರಣ ಮಾಡ್ಕೋ, ಅವಾಗ ನಿನ್ನ ಮನೆಗೆ ಬರ್ತೀನಿ ಅಂತ ಹೇಳ್ತಾಳೆ ಲಿಂಗಮ್ಮ ತಾಯಿ. ಯಾವಾಗ ನಿನ್ನ ಮನೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಎಂಥ ಶಕ್ತಿ ರೀ ಅವಂದ್, ಎಂಥ ಶಕ್ತಿ. ಯಾಕ 10 ಅವತಾರ ತಾಳದಕ್ಕೆ, ಆದಿಶಕ್ತಿ ಆದಕ್ಕೆ, ದಾನಮ್ಮ ಆದಕ್ಕೆ, ಆ ಲಿಂಗಮ್ಮ ಆದಕ್ಕೆ, ಆ ಪಾರ್ವತಿ ಆದಕ್ಕೆ, ಅಟ್ಟೆ ಅಲ್ಲ ಅಂಬಾ ಭವಾನಿ ಆದಕ್ಕೆ. ಅದಕ್ಕೆ ಕವಿಗಳ ಬಾಳ ವರ್ಣ. ನಾ ಹೇಳೋದು ಲಕ್ಷ್ಯ ಇಟ್ಕೋರಿ ನೀವು. ಪಾಠ ಡೇಂಜರ್ ಅದ. ಯಾಕ ಆದಿಶಕ್ತಿ ಲಕ್ಷ್ಮಿ ಮನಸ್ಸು ಮಾಡ್ದಳಂದ್ರ ಬಹುತೇಕ ಹುಳಾನು ಮಾಡ್ತಾಳ. ಮುಂದೆ ಏನಾತ ನಾ ಹೇಳಂಗಿಲ್ಲ. ಹಿಂಗ ಹೇಳುವಾದ್ರ ಅಂತೇಳಿ ಮತ್ತೆ ನೀವು ನಮ್ಮೂರಿಗೆ ಬರಬಾರ್ದು. ಯಾಕ ಆ ತಾಯಿ ಲಕ್ಷ್ಮಿರು ಅಷ್ಟೊಂದು ಸಾಮರ್ಥ್ಯ ಶಕ್ತಿ ಅದ. ಇವತ್ತು ನಾವು ನೀವು ಇಟ್ಟೆಲ್ಲ ಕೂಡ್ಬೇಕಾದ್ರ ಆದಿಶಕ್ತಿಯ ಶಕ್ತಿ ಅದ. ಇವತ್ತು ನಾವಿಲ್ಲಿ ಕೂಡಿದೆವು. ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಸ್ವಲ್ಪ ಶಾಂತತೆ ವಹಿಸ್ಕೊಂಡು ಕೇಳ್ರಿ. ಲಕ್ಷ್ಮೀ ತಾಯಿ ನಮ್ಮ ಮನ್ಯಾಗ ಇರ್ಬೇಕಾದ್ರೆ ನಾವು ಏನ್ ಮಾಡ್ಬೇಕನ್ನೋ ಲಕ್ಷ್ಯ ವಹಿಸ್ರಿ. ಬಹುತೇಕ ಸಿದ್ದೇಶ್ವರ ಅಪ್ಪಗಳು ಹೇಳ್ಯಾರ ಈ ಮಾತು, ನೀವು ಕೇಳಿರೆಲ್ಲ. ಅದೇ ಮಾತು ನಿಮ್ಗೆ ಹೇಳಕತ್ತೀನಿ, ಲಕ್ಷ್ಯ ಇಟ್ಕೋರಿ. ಒಟ್ಟ ಯಾರು ಗತನೆ ಮಾಡಬೇಡ್ರಿ. ಲಕ್ಷ್ಮೀ ತಾಯಿ ನಮ್ಮ ಮನ್ಯಾಗ ಇರ್ಬೇಕಾದ್ರೆ ಏನ್ ಮಾಡ್ಬೇಕಂತ ಕೇಳಿದ್ರ, ಹಾ ಇರ್ಲಿ ಇರ್ಲಿ ಗಪ್ಪ ಬಿಟ್ ಮಾಧ್ಯಮ ಅದಾವ, ನೀವು ಮಾತಾಡುವುದ್ರಾಗ ಆ ಊರ ಜನರ ಸುಮ್ ಕೂತಾರಿಲ್ಲ ಅಂತ ಹಂಗೂ ಹೋಗಬಾರ್ದು. ಲಕ್ಷ್ಮೀ ತಾಯಿ ನಮ್ಮ ಮನ್ಯಾಗ ಇರ್ಬೇಕಾದ್ರೆ ಏನು ಕೊಟ್ರೆ ಇರ್ತಾಳಂದ್ರ ನಿಮ್ಮಲ್ಲಿ ಇರುವಂತ ಪ್ರೀತಿ, ಒಂದು ಭಕ್ತಿ. ಲಕ್ಷ್ಮಿ ನಮ್ಮ ಮನ್ಯಾಗ ಕಾಯಂ ಇರುವಂಗ ಮಾಡ್ಕೋದು ನಮ್ಮ ಕೈಯಾಗದ. ಲಕ್ಷ್ಮೀ ತಾಯಿ ನಮ್ಮ ಮನ್ಯಾಗ ಇರ್ಬೇಕಾದ್ರ ಅದು ನಾವು ಹಂಗ ನಡಿಬೇಕಾಗ್ತದ. ಒಬ್ಬರ ಮನ್ಯಾಗ ಲಕ್ಷ್ಮೀ ತಾಯಿ ಲಕ್ಷ್ಮಿ 8 ತಲೆ ವಾಸ ಮಾಡಿದಳಂತ. ಎಷ್ಟು? 8 ತಲೆ ವಾಸ ಮಾಡಿದಳಂತ. 9ನೇದವನ ತಲೆಗೆ ಅವನ ಯಜಮಾನ ಮುಪ್ಪ ವಯಸ್ಸಾಗಕ್ ಬಂದಿತ್ತು. ಒಂದಿನ ಲಕ್ಷ್ಮೀ ತಾಯಿ ಮಧ್ಯರಾತ್ರಿ ಒಳಗ ಅವನಿಗೆ 4 ಮಂದಿ ಗಂಡಸ ಮಕ್ಕಳು ತಮ್ಮ ತಮ್ಮ ಕೋಲ್ಯಾಗ ಹೋಗಿ ಮಕ್ಕೊಂಡಾರ. ಇವ ಯಜಮಾನ ಮನುಷ್ಯ ಆ ಮನಿ ಜೇಜಿ ಅಂತ ಇರ್ತಿದ್ವು ಅವ ತಲಬಾಕಲ ಮನಿ, ಈಗೆಲ್ಲ ಇವು ಬ್ಯಾರೆ ಮನಿಗಳು ಬಂದಾವ. ಆ ಜೇಜಿ ಕಟ್ಟ್ಯಾಗ ಹೋಗಿ ಮನ್ಕೊಂಡಾರ ಮನಿ ಯಜಮಾನ. 4 ಮಂದಿ ಮಕ್ಕಳು ತಮ್ಮ ತಮ್ಮ ಹೆಂಡ್ರ ತಮ್ಮ ತಮ್ಮ ಕೋಲ್ಯಾಗ ಮಕ್ಕೊಂಡಾರ. ರಾತ್ರಿ 12 ಆಗ್ಯದ ಟೈಮ. ಲಕ್ಷ್ಮಿ ಎದ್ದಳು. ಎದ್ದ ಹಸಿರು ಶೀರಿ, ಕೈಯಾಗ ಹಸಿರು ಬಳಿ, ಹಣಿ ಮ್ಯಾಲ ಕುಂಕುಮ, ಕಾಲಾಗ ಗೆಜ್ಜೆ, ನಾದಮಯ ಆಗಕತ್ತು. ಆ ಪಡಸಾಲ್ಯಾಗ ಬಂದ ನಿತ್ತಾಳ ಲಕ್ಷ್ಮಿಯನ್ನು ಹೋಗ್ಬೇಕಂತ, ಅವನ ಮನಿ ಬಿಟ್ಟು ಹೋಗ್ಬೇಕಂತ ಪಡಸಾಲ್ಯಾಗ ಬಂದ ನಿತ್ತಾಳ. ಅವ ಮನಿ ಯಜಮಾನ ಎಚ್ಚರಾಯ್ತು, ನೋಡ್ತಾನ, ಅಲ್ಲ ಏನಿದು ರೂಪ, ಏನ ಲೈಟ್ ಹೊಳದಂಗ ಹೊಳಿಲಕತ್ತದ, ಈ ಹೆಣ್ಮಗಳು ಯಾರಿದ್ದಿರ್ಬೇಕು? ಬಹುತೇಕ ನನ್ನ ಸ್ವಸ್ತ್ಯಾರನೂ ಅಲ್ಲ, ನನ್ನ ಸ್ವಸ್ತ್ಯಾರು ಕೋಲ್ಯಾ ಮಾಡ್ಕೊಂಡಾರ, ಈ ಹೆಣ್ಮಗಳು ಪಡಸಾಲ್ಯಾಗ ನಿತ್ತಾಳ ಅಂದ್ರ ಯಾರಿದ್ದಿರ್ಬೇಕಂತ ಮನಿ ಯಜಮಾನ ಎದ್ದು ಕೂತ. ಇಟ್ಟಾಗೋದಕ್ಕ ಲಕ್ಷ್ಮಿ ಸಣ್ಣಾಗಿ ಅವನ ಮಗಲಾಗ ಐದು ಹೊಂಟಿಳು. ಅವಾಗ ಇವ ಹೋಗಿ ತಡಿ ಹಿಡ್ದ, ಯವ್ವ ಯವ್ವ ಯಾರಿದ್ದಿ ತಾಯಿ, ಯಾರಿದ್ಯಮ್ಮ, ಇಟ್ಟು ರಾತ್ರಿ ನನ್ನ ಮನೆಯಂದು ಹೊಂಟಿಯಲ್ಲ, ನೀ ಯಾರಿದ್ದಿ ಅಂದಾಗ ಅವಾಗ ಹೇಳ್ತಾಳ, ಅಪ್ಪ ನಾನು ನಿನ್ನ ಮನೆಯ ಲಕ್ಷ್ಮಿ ಅದೇ, ನಿನ್ನ ಮನೆಯ ಲಕ್ಷ್ಮಿ ಅದೇ. ಯವ್ವ ಈಗ ಎಲ್ಲಿಗೆ ಹೊಂಟಿ ಅಂತ ಕೇಳ್ದ. ಯಪ್ಪ ಈ ಮನೆ ನನಗ ಸಾಕು, ಈ ಮನೆಯಿಂದ ನಾ ಹೋಗ್ತೀನಂದಳು. ಅವಾಗ ಇವ ಮನೆ ಯಜಮಾನ ತನ, ಯವ್ವ ಮನ್ಯಾಗ ಲಕ್ಷ್ಮಿ ಇದ್ರೆ ನಮ್ಮದು ನಡೆಯದು, ಮತ್ತ ನೀನೇ ನಮ್ಮ ಮನೆ ಬಿಟ್ಟು ಹೋದಿ ಅಂದ್ರ ತಾಯಿ, ಮತ್ತ ನಮ್ಮ ಸ್ಥಿತಿಗತಿ ಎಲ್ಲಿಗೆ ಬಂದಿತ್ತಮ್ಮ ತಾಯಿ, ನೀ ಹೋಗ್ಬೇಡವ, ನಿನ್ನ ಕಾಲ್ ಬೀಳ್ತೀನಂದ. ಅವ ಲಕ್ಷ್ಮಿ ಅತ್ತಾಳ, ಏನೋ ಯಜಮಾನ ಎಷ್ಟು ತಲಿ ಅಂತ ನಿನ್ನ ಮನ್ಯಾಗಿರ್ಲಿ, ಇವತ್ತು ನಿಂದು 9ನೇ ತಲಿ, 8 ತಲೆ ಮುಗಿದು ನಿಂದು 9ನೇ ತಲೆ ಮುಗಿಲಕ್ ಬಂದದ, ಇಲ್ಲಿ ತನ ನಿನ್ನ ಮನ್ಯಾಗ ಅದೇನಂದ್ರೆ ಇನ್ನ 8 ದಿನ ಅಂತ ನಾನು ಇರ್ಲಿ, ನಾನ್ ನಿನ್ನ ಮನೆ ಬಿಟ್ಟು ಸಾಕು ನಾ ಹೋಗ್ತೀನಂದಳು. ಅವಾಗ ಲಕ್ಷ್ಮೀ ತಾಯಿಗೆ ಅಡ್ಡ ನಿಂತು ಕಣ್ಣ ನೀರು ತಂದ. ಅವ ಲಕ್ಷ್ಮೀ ತಾಯಿ ಅತ್ತಾಳ, ಯಾವಾಗ ನೀ ಕಣ್ಣಾಗ ನೀರು ತಂದಿ, ನೀ ಕನಿಕರದಿಂದ ಬೇಡ್ಕೊಳಕತ್ತಿ ಅಂತ ಹೇಳಿ, ನೀ ಏನ್ ಬೇಡ್ತಿ ಬೇಡು, ಬೇಡಿದ್ದು ಕೊಟ್ಟು ಹೋಗ್ತೀನಿ ಕರೆ, ಆದ್ರ ನಾ ಇವಾಗ ನಿಂದ್ರಂಗಿಲ್ಲ, ಇವಾಗ ನಾನು ನಿಂದ್ರಂಗಿಲ್ಲ. ಯವ್ವಾ ಹೋಗಕ್ಕೆ ಹೋಗ್ತಿ ತಾಯಿ, ಆದ್ರ ನನ್ನ ಮಕ್ಕಳು ಇನ್ನ ನನ್ನ ಸ್ವಸ್ಥರ ಮನ್ಯಾಗ ಮನ್ಕೊಂಡಾರ, ಇವತ್ತೊಂದ್ ದಿವ್ಸ ಇರು ತಾಯಿ, ನಾಳೆಗೆ ಎಲ್ಲರಿಗೆ ಕೇಳಿ ನಿನಗ ಹೇಳ್ತೀನಿ, ಅಪ್ಪಣೆ ಕೊಡ್ತೀನಿ, ನೀವು ಹೋಗಕತ್ತಿ ಅಂದ. ಯಾಕಂದ್ರ ಇಟ್ಟು ದಿನ ಅದೇನಂತ, 9 ತಲೆಮಾರಿ ದಿನಂತ, ಇವತ್ತೊಂದ್ ದಿವ್ಸ ನನಗೆ ಇರಕ್ಕೆ ನೋವು ಆಗೋದಿಲ್ಲ, ನಾನು ನಿನ್ನ ಮನ್ಯಾಗ ಇರ್ತೀನಿ, ನಾಳೆ ನಿನ್ನ ಮಕ್ಕಳು ನಿನ್ನ ಸ್ವಸ್ಥರಿಗೆ ಕೇಳಿ ಹೇಳು, ನಾ ಹೋಗ್ತೀನಿ ಅಂದಳು. ಆಯ್ತು ತಾಯಿ ಅಂದ. ಮತ್ತ ಲಕ್ಷ್ಮಿ ಒಳಗೆ ಹೋಗಿ ತನ್ನ ದೇವರ ಕೋಲಿಯಲ್ಲಿ ತಾನು ಉಳಿದಳು. ಮರ್ದಿನ 4 ಮಂದಿ ಮಕ್ಕಳಿಗೆ ಕೂಡಿಸದ, 4 ಮಂದಿ ಸ್ವಸ್ಥರಿಗೆ ಕೂಡಿಸದ. ಕೇಳ್ತಾನ, ಅಪ್ಪ ಮಕ್ಕಳೇ ಯಾಕಪ್ಪ ಯಾಕೆ ಕೂಡಿಸಿ ನಮ್ಗ? ಯಾಕೂ ಇಲ್ಲ, ನಮ್ಮ ಮನೆ ಲಕ್ಷ್ಮಿ ರಾತ್ರಿ ಹೋಗ್ತೀನಂತ ಹೊಂಟಿಳು, ಆ ತಾಯಿಗೆ ನಾ ಅಡ್ಡ ಬಿದ್ದು ನಿಂದ್ರಿಸೀನಿ, ನನ್ನ 4 ಮಂದಿ ಮಕ್ಕಳಿಗೆ ನನ್ನ 4 ಮಂದಿ ಸ್ವಸ್ಥರಿಗೆ ಕೇಳಿ ಬಂದು ಹೇಳ್ತೀನವ, ನೀ ಹೋಗಕ್ಕೆ ನಾ ಅಂದೆ, ನೀ ಏನ್ ಕೇಳ್ತಿ ಕೇಳು, ಕೇಳಿದ ಕೊಟ್ಟು ಹೋಗ್ತೀನಂತ ರಾತ್ರಿನೇ ಅಂದಳು. ಇವತ್ತೊಂದಿನ ನಿಂದ್ರತ್ ನಾ ತಾಯಿಗೆ ಲಕ್ಷ್ಮಿ ನಿಂದ್ರಿಸೀನಿ, ಇವತ್ತು ತಾಯಿ ಲಕ್ಷ್ಮಿ ಹೋಗ್ಯಾಕದಳಂತ, ಮತ್ತ ನೀವ್ ಯಾನ್ ಹೇಳ್ತೀರಿ, ಯಾನ್ ಬೇಡ್ತೀರಿ ಬೇಡ್ರಿ ಅಂತಂದಾಳ, ಮತ್ತ ನೀವ್ ಯಾನ್ರಿ ಬೇಡ್ತೀರಿ ಅನ್ನಂದಾಗ 4 ಮಂದಿ ಗಂಡಸ್ ಮಕ್ಕಳು ತಣ್ಣಗಾಗಿ ನಿಂತರು.
ಏನು ಬೇಡ್ಲಕ್ಕ ಬಾಯಿ ಬರಲ್ದು. ಅವಾಗ ಯಜಮಾನ ತಾನ, ಯವ್ವ ಅವ್ರ ಸ್ವಸ್ಥರಿಗತ್ತಾನ, ಯವ್ವ ನಿಮ್ಮ ಗಂಡದೇರು ಏನು ಬೇಡಲ್ಲಾಗ್ಯಾರ, ಮತ್ತ ನೀವರೇ ಏನು ಬೇಡ್ತೀರಿ ಬೇಡ. ಲಕ್ಷ್ಮಿ ಹೋದ ಏನೂ ಸಿಗಲ್ಲ, ಏನ್ ಬೇಡ್ತೀರಿ ಬೇಡ್ರಿ ಅಂದಾಗ ಹಿರಿಸೊಸಿ ಅಂತಾಳ, ಮಾವ ಆ ಲಕ್ಷ್ಮಿಗೆ ಹೇಳು, ಏನಂತ ಹೇಳು, ನಮ್ಮ 4 ಮಂದಿ ನಾವು ನೆಗೆಣ ಮಕ್ಕಳು, ನಾವು 4 ಮಂದಿ ಭಾವ ಅದೇವು, ನಾವು 4 ಮಂದಿಗೆ ಶಂಬೋರ್ ಶಂಬೋರ್ ಎಕರೆ ಆಸ್ತಿ ಕೊಟ್ಟಾಕಿ ಹೋಗುತ್ತೆ. ಶಂಬೋರ್ ಶಂಬೋರ್ ಎಕರೆ ಆಸ್ತಿ ಕೊಟ್ಟು ಹೋಗುತ್ತೇಳು. ಅವಾಗ ಎರಡನೇ ಸೊಸಿ ಕೇಳದ, ಯವ್ವ ತಂಗಿ ಮತ್ತ ನೀ ಏನ್ ಬೇಡಕ್ಕಿದ್ದೇವ? ಏನು ಇಲ್ಲ ಮಾವ, ಲಕ್ಷ್ಮಿಗೆ ಹೇಳು. ಏನಂತ ಹೇಳು, ನಾವು 4 ಮಂದಿ ಸ್ವಸ್ಥರ ಹಾಯ್ಕೊಂಡ್ರ ನಮ್ಮ ಮೈ ಮೇಲೆ ಬಂಗಾರ ವಜ್ಜ ಆಗ್ಬೇಕು, ಅಟ್ಟ ಬಂಗಾರ ಕೊಟ್ಟಾಕಿ ಹೋಗ್ಬಿಡು. ಅವಾಗ ಮೂರನೇ ಸೊಸಿ ಕೇಳ್ದ ಮಾವ, ಯವ್ವ ನೀ ಏನ್ ಹೇಳ್ತಿ ತಂಗಿ ಅಂದ. ಅವ ಮೂರನೇ ಸೊಸಿ ಅತ್ತಾಳ, ಮಾವ ಮಾವ ಆ ಲಕ್ಷ್ಮಿಗೆ ಹೇಳು ಏನಂತ, ನಾವು 4 ಮಂದಿ ನೆಗೆಣ ಮಕ್ಕಳು, ಸಾಯಿ ಬರಿತ ನಮ್ಮ ಕೂತುಂಡ್ರು ಸವಿಲಾರ್ದಂತ ಸಂಪತ್ತು ಕೊಟ್ಟಾಕಿ ಹೋಗಿಬಿಡುವಂತೆ. ಸಾಯಿ ವರಿತನ ಕೂತುಂಡ್ರು ಸವಿಲಾರ್ದಂತ ಸಂಪತ್ತು ಕೊಟ್ಟು ಹೋಗಂದಾಗ ಇನ್ನು ಕಡಿ ಸೊಸಿ ಒಬ್ಬಕ್ಕಿದ್ದಳು. ಅವಾಗ ಲಾಸ್ಟಿನ ಸೊಸಿ ಕೇಳ್ತಾನ, ಯವ್ವಾ ನಿಮ್ಮ ಅಕ್ಕದೇರೆಲ್ಲ ಹಿಂಗ್ ಬೇಡ್ಕೊಂಡ್ರ ತಂಗಿ, ಮತ್ತ ನೀ ಯಾರು ಬೇಡಕ್ಕಿದ್ದಿ ಬೇಡು ಅಂದಾಗ ಅವಾಗ ಆ ಸಣ್ಣ ಸೊಸಿ ಅತ್ತಾಳ, ಮಾವ ಮಾವ ಹೇಳುವ ಹೇಳು, ಏನಿಲ್ಲ ಮಾವ, ಆ ಲಕ್ಷ್ಮಿಗೆ ಹೇಳು. ಏನಂತ ಹೇಳು, ನಾವು ಒಪ್ಪತ್ತು ತಂದು ಒಪ್ಪತ್ತು ಉಂಡು ಒಪ್ಪತ್ತು ಉಪವಾಸ ಬೀಳಿ ದಿನಕ್ಕೆ ಒಂದೇ ಹೊತ್ತು ಉಳಿ ಕರೆ, ನಾವು 4 ಮಂದಿ ನೆಗೆಣ ಮಕ್ಕಳು, 4 ಮಂದಿ ನಮ್ಮ ಭಾವ ಮೈದಂಡ್ರು ಒಂದೇ ಗಂಗಾಳದಾಗ ಉಣುವಂಥದ್ದು, ಅದು ಎಂದಿಗೆ ಆ ಪ್ರೀತಿ ಕಡಿಲಾರ್ದಂಗ ಆಕಿಗೆ ಆಶೀರ್ವಾದ ಮಾಡಿ ಹೋಗುತ್ತೇವೆ, ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ ಹೋಗುತ್ತೇವೆ. ಅವಾಗ ಮಾವ ಕಣ್ಣಾಗ ನೀರು ತಂದ, ತಂಗಿ ಯವ್ವ ಈ ಬುದ್ಧಿ ನನಗೂ ಹೊಳಿಲಿಲ್ಲ ತಾಯಿ, ನಿಮ್ಮ ಅಕ್ಕದೇರು 3 ಮಂದಿ ನಿನಕ ಹಿರಿಯವರಿದ್ರು, ಅವ್ರಿಗೆ ಈ ಬುದ್ಧಿ ಬರ್ಲಿಲ್ಲಲ್ಲ ತಾಯಿ ಅಂತೇಳಿ ಮಾವ ಕಣ್ಣಾಗ ನೀರು ಹಾಕ್ತಿದ್ದ. ಮಾವ ಕಣ್ಣಾಗ ನೀರು ಹಾಕೋದ್ರ ಜೊತೆಗೆ ಹೊಳ್ಳಿ ಹಿಂದ ಅವನ ಮಾವನ ಹಿಂದ ಲಕ್ಷ್ಮಿ ನಿಂತಿಳು, ಅಕ್ಕಿ ಕಣ್ಣಾಗ ನೀರು ಹಾಕಲ್ಕತ್ತಿದ್ರು, ಅಕ್ಕಿ ಕಣ್ಣಾಗ ನೀರು ಹಾಕಲ್ಕತ್ತಿದ್ರು. ಅವಾಗ ಮಾವ ಕೇಳ್ತಾನೆ ತಿರುಗಿ ನೋಡಿ ಲಕ್ಷ್ಮಿಗೆ, ಯವ್ವ ನೀ ನನ್ನ ಮನಿ ಬಿಟ್ಟು ಹೋಗ್ತಿ ಅಂತ ನನ್ನ ಸೊಸಿ ಮಾತು ಕೇಳಿ ನನಗ ಕಣ್ಣಾಗ ನೀರು ಬಂದವ್ಯವ, ಮತ್ತ ನೀನ್ ನಿನ್ನ ಕಣ್ಣಾಗ ನೀರು ಬಂದವಲ್ಲ, ನೀ ಯಾಕೆ ಅಳ್ಳಕತ್ತಿ ಹೇಳು ಅಂದ. ಅವಾಗ ಲಕ್ಷ್ಮಿ ಹೇಳ್ತಾಳ, ಎಲ್ಲಿ ಪ್ರೀತಿ ಇರ್ತದ ನಿನ್ನ ಸೊಸಿ ಏನ್ ಹೇಳ, ಆ ಪ್ರೀತಿ ಕಡಿಲಾರ್ದ ಒಪ್ಪತ್ತು ತಂದು ಒಪ್ಪತ್ತೆ ಉಳ್ಳಿ ಕರೆ ಒಂದೇ ಗಂಗಳದಾಗ ಕೂಡಿ ಉಳುವಂತದ್ದು ಆ ಪ್ರೀತಿ ಕೊಟ್ಟು ಹೋಗತ್ತೆ ಆಕಿ ನಿನ್ನ ಸೊಸಿ ಕೇಳಲ್ಲ. ಆಕಿನ ಮಾತು ಕೇಳಿ ನನ್ನ ಕಣ್ಣಾಗ ನೀರು ಬಂದವ. ಯಾವಾಗ ನಿನ್ನ ಸಣ್ಣ ಸೊಸಿ ಅಂತದೊಂದು ಪ್ರೀತಿ ಕಡಿಲಾರ್ದಂಗ ಬೇಡ್ಕೊಂಡಳಲ್ಲ, ಆ ಪ್ರೀತಿ ಇದ್ದಲ್ಲಿ ನಾ ಹೇಳ್ತೀನಿ, ನಾವು ಹೊರಗೆ ಹೋಗಂಗಿಲ್ಲ ಅಂತ ಲಕ್ಷ್ಮಿ ಒಳಗೆ ಹೋಗಿ ಕೂತಳು. ಲಕ್ಷ್ಮಿ ಒಳಗೆ.
ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ.
ಏನು ಇತಿಹಾಸ? ಸುಮ್ಮ ಬಂದು ಸುಮ್ಮ ಬಂಡು ಬಡದು ಹೋಗುವುದಲ್ಲ, ಜೀವನದಲ್ಲಿ ಕೇಳಬೇಕು ಇವೆಲ್ಲ. ಇವೆಲ್ಲ ನಿಮ್ಮ ಜೀವನದಲ್ಲಿ ಅನ್ವಯ ಮಾಡ್ಕೋಬೇಕು. ನಿನ್ನೆ ಒಂದು ಮಾತು ತಾವೆಲ್ಲ ತಿಳ್ಕೊಂಡ್ರಿ ತಮ್ಮ ಜೀವನದಲ್ಲಿ. ಯಾವಾದ ಮಾತಂದ್ರ ಸತ್ಯವಾನ ಸಾವಿತ್ರಿ ಇತಿಹಾಸ ತಾವೆಲ್ಲ ಆಲಿಸಿದ್ರಿವ. ಆ ಶಕ್ತಿ ಆ ಸಾವಿತ್ರಿಗೆ ಇತ್ತು, ಆ ಅಂತವ್ರಿಗೆ ಇತ್ತ ಹಿಂಗೇನಿಲ್ಲ. ಇನ್ನೂ ನಿಮ್ಗೆ ಆ ಶಕ್ತಿ ಅದ. ಲಕ್ಷ್ಮಿ ನಿಮ್ ಮನ್ಯಾಗ ಬರ್ಬೇಕಾದ್ರೆ ಒಬ್ಬೊಬ್ರು ಅತ್ತಾರ, ಆ ಸೊಸಿ ಬಂದ ಕೂಡಲೇ ಅವ್ರ ಮನೆತನ ಏರ್ತಂದ್ರ, ಯಪ್ಪಾ ಆ ಸೊಸಿ ಕಾಲ್ಗುಣ ಏನದು, ಆ ಸೊಸಿ ಬಂದಾಳ ಬಂದಾಳ ಅವ್ರ ಮನೆತನ ಹಿಂಗ ಏರ್ಕೊತ ಹೊಂಟದಂತ ನಮ್ಮ ಹಿರಿಯರು ಅಂತಿರ್ತಾರ ಅತ್ತಾರ. ಯಾಕಂದ್ರ ಅದು ಲಕ್ಷ್ಮಿ ಇರುವುದು ಹೆಣ್ಣು ಮಕ್ಕಳ ಕಾಲ್ಗುಣ, ಹೆಣ್ಣು ಮಕ್ಕಳಲ್ಲಿ ಇರ್ತಾಳ. ಆ ಲಕ್ಷ್ಮಿ ಕಾಯ್ಕೊಂಡು ಹೋಗುವಂತ ಸಾಮರ್ಥ್ಯ ನಿಮ್ಮಲ್ಲಿ ಇರಬೇಕಾಗ್ತದೆ. ಏನ್ರಿ, ನಿಮ್ಮಲ್ಲಿ ಇರಬೇಕಾಗ್ತದೆ. ಅಷ್ಟೇ ಅಲ್ಲ, ಲಕ್ಷ್ಮೀ ತಾಯಿ ಜಾತ್ರೆ ಇದು. ಲಕ್ಷ್ಮೀ ತಾಯಿ ಅಂತ ಕೆಲ ಬರ್ತದೆ. ಮನಸ್ಸು ಮಾಡಿದ್ರೆ ನಿಮ್ಮ ಮನ್ಯಾಗ ಬೆಳಕೊಂಡಿಲೆ ಬರ್ತಾಳ, ಬೆಳಕೊಂಡಿಗೆಲೆ ಆಕಿ ಮನಸ್ಸು ಮಾಡಿದಳಂದ್ರ ನಿಮ್ಮ ಬಾಯನ್ನು ಒದ್ದ ಹಲ್ಲು ಮುರಿದು ಕಸ್ಕೊಂಡು ಹೋಗ್ತಾಳ. ಅಟ್ಟು ಸಾಮರ್ಥ್ಯ ಲಕ್ಷ್ಮೀ ತಾಯಿಯಲ್ಲಿ ಅದ. ಎಲ್ಲಾರು ಬಿಟ್ಟು ಹೋಗ್ಲಿಕ್ಕರೆ, ಆದ್ರೆ ಲಕ್ಷ್ಮೀ ತಾಯಿ ಒಬ್ಬಾಕಿ ನಮ್ ಬಿಟ್ಟು ಹೋಗಬಾರದು. ನಿಮಗೆ ಸುಮ್ಮ.